ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಈ ಕಷಾಯ sinus ಸಮಸ್ಯೆಗಳಿಗೆ, ಕಫದೋಷ, ಈ ಹಣೆ ಹತ್ರ ನೋವು ಬರೋದು, ತಲೆನೋವು, ಮೂಗು ನೋವು, ಮುಖ ನೋವು, ಈ sinus ಸಮಸ್ಯೆ ಇರೋರಿಗೆ, ತಲೆಭಾರ, ಈ ರೀತಿಯ ಸಮಸ್ಯೆಗಳನ್ನು ಹೊಂದಿರೋರಿಗೆ ಒಂದು ಕಷಾಯವನ್ನು ಪರಿಚಯಿಸ್ತಾ ಇದ್ದೀನಿ. ಆ ಕಷಾಯವನ್ನು ನೀವು ಪ್ರತಿನಿತ್ಯ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಮಾಡ್ಕೊಂಡು ಕುಡಿತಾ ಇದ್ರೆ ನಿಮ್ಮ sinus ಗುಣಮುಖವಾಗುತ್ತೆ. ನಮಸ್ತೆ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸುಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಪ್ರತಿ ಸಂಚಿಕೆಯಲ್ಲೂ ವಿಶೇಷವಾದ ಮನೆ ಔಷಧಿಗಳನ್ನು ನಿಮ್ಮ ಅಡುಗೆ ಮನೆಯಲ್ಲಿ ಹೇಗೆ ತಯಾರು ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಅನ್ನುವಂಥ ಸಾಕಷ್ಟು ವಿಚಾರಗಳನ್ನು ನಾವು ತಿಳಿಸ್ಕೊಳ್ತಾ ಬಂದಿದ್ದೀವಿ. ಅದೇ ರೀತಿ ಇವತ್ತು ಕೂಡ ಒಂದು ವಿಶೇಷವಾದ ಕಷಾಯದೊಂದಿಗೆ ನಾನು ನಿಮಗೆ ನಿಮ್ಮ ಮನೆಗೆ ಈ ಒಂದು ವಿಚಾರವನ್ನು ತಿಳಿಸೋ ಪ್ರಯತ್ನ ಮಾಡ್ತಿದ್ದೀನಿ. ಈ ಕಷಾಯ sinus ಸಮಸ್ಯೆಗಳಿಗೆ, ಕಫದೋಷ, ಈ ಹಣೆ ಹತ್ರ ನೋವು ಬರೋದು, ತಲೆನೋವು, ಮೂಗು ನೋವು, ಮುಖ ನೋವು, ಬೆಳಗ್ಗೆ ಎದ್ದರೆ ಶೀತದ ಥರ ಇರುತ್ತೆ, ತಲೆ ಭಾರ ಅನಿಸುತ್ತೆ, ಸೈನಸೈಟಿಸ್ ಅಂತ ಹೇಳ್ತೀವಿ, ಕಫದೋಷ. ಸೊ ಈ ಕಫ ಹೆಚ್ಚಾದಾಗ ನಿಮ್ಮ ತಲೆಯ ಭಾರ ಹೇಗಿರುತ್ತೆ, ಮೂಗಿನ ಹತ್ರ ಹೇಗೆ ನೋವಾಗ್ತದೆ, ಕಣ್ಣುಗುಡ್ಡೆಗಳು ನೋವಾಗುತ್ತೆ, ಮುಖನೇ ಒಂದು ಬಿಗಿಯಾದಂಗೆ ಅನಿಸ್ತಾ ಇರುತ್ತೆ, ಕಿವಿಗಳಲ್ಲಿ ಒಂದು ರೀತಿ ಶಬ್ದ ಅನಿಸುತ್ತೆ. ಸೊ ಇದೆಲ್ಲವೂ ಸೈನಸ್ಸಿಂದ ಆಗ್ತಕ್ಕಂಥ ಸಮಸ್ಯೆ. ಸೊ ಕಫದ ದೋಷಗಳು ಅಂತ ಹೇಳ್ತೀವಿ. ಈ sinus ಸಮಸ್ಯೆ ಇರೋರಿಗೆ, ತಲೆಭಾರ, ಈ ರೀತಿಯ ಸಮಸ್ಯೆಗಳನ್ನು ಹೊಂದಿರೋರಿಗೆ ಒಂದು ಕಷಾಯವನ್ನು ಪರಿಚಯಿಸ್ತಾ ಇದ್ದೀನಿ. ಆ ಕಷಾಯವನ್ನು ನೀವು ಪ್ರತಿನಿತ್ಯ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಮಾಡ್ಕೊಂಡು ಕುಡಿತಾ ಇದ್ರೆ ನಿಮ್ಮ sinus ಗುಣಮುಖವಾಗುತ್ತೆ. ಜೊತೆಗೆ ಈ ಒಂದು ಕಫದೋಷಕ್ಕೆ ಕಾರಣಗಳೇನು ಅನ್ನೋದನ್ನು ತಿಳ್ಕೊಳ್ಳಿ. ನಿಮ್ಮ ಬದಲಾವಣೆಗಳನ್ನು ನೀವು ತಂದುಕೊಳ್ಳದೆ ಕೇವಲ mane maddu ಮಾಡೋದ್ರಿಂದ ಯಾವ ಕಾಯಿಲೆ ಗುಣ ಆಗೋದಿಲ್ಲ. ಮುಖ್ಯವಾಗಿ ನಿಮ್ಮ ಈ ಒಂದು ಮುಖದ ಭಾಗದಲ್ಲಿ, ಹಣೆಯ ಭಾಗದಲ್ಲಿ ಸೇರಿರ್ತಕ್ಕಂಥ ಕಫ ಎಲ್ಲಿಂದ ಸೃಷ್ಟಿಯಾಯಿತು, ಯಾವ ತಪ್ಪಿಂದ ಸೃಷ್ಟಿಯಾಯಿತು ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ಈ ಒಂದು ಕಫದ ಮೂಲ ಅಂತ ಹೇಳಿದ್ರೆ ಆಹಾರದ ಅಜೀರ್ಣತೆ ಅಂತ ಹೇಳ್ತೀವಿ. ನಾವು ಸೇವಿಸಿದಂಥ ಆಹಾರಗಳು ಸಂಪೂರ್ಣ ಜೀರ್ಣ ಆಗಲಿಲ್ಲ ಅಂತ ಹೇಳಿದ್ರೆ ಅದರ ತ್ಯಾಜ್ಯನೇ ಕಫವಾಗಿ ಮಾರ್ಪಾಡಾಗತ್ತೆ. ಅಂದರೆ ನೀವು ಮನೆಯಲ್ಲಿ ಇವಾಗ ಆಹಾರ ತಯಾರು ಮಾಡಿ ಉಳಿಸಿರ್ತಕ್ಕಂಥ ಆಹಾರ ಹಳಸಿದೆ ಅಂತ ಹೇಳ್ತೀವಿ. ಸೊ ಹಾಳಾದ ಮೇಲೆ ಅದರಲ್ಲಿ ಒಂದಷ್ಟು ಕಫದ ಅಂಶನ ನಾವು ನೋಡ್ತೀವಿ, ಮುಟ್ಟಿದ್ರೆ ಅಂಟಂಟು ಕಾಣಿಸ್ತಿರುತ್ತೆ, ಹಾಳಾಗಿದೆ, ವಾಸನೆ ಬಂದಿದೆ ಅಂತ ನಾವು ತಿಳ್ಕೊಳ್ತೀವಿ. ಸೊ ಅದೇ ರೀತಿ ನೀವು ಸೇವಿಸಿದಂಥ ಅದೇ ಆಹಾರ ನಿಮ್ಮ ಹೊಟ್ಟೆಯಲ್ಲಿ ಉಪಯೋಗಕ್ಕೆ ಬರದೆ ಅದು ಅಜೀರ್ಣ ಆಗಿ ಹಾಳಾದರೆ ಅಲ್ಲೂ ಕೂಡ ಕಫ ಉತ್ಪತ್ತಿಯಾಗುತ್ತೆ. ಆ ಕಫನೇ ನಮ್ಮ ದೇಹದ ಹಲವಾರು ಭಾಗಗಳಲ್ಲಿ ಸೇರಿಕೊಳ್ಳುತ್ತೆ. ಸೊ ಮುಖದಿಂದ ಮೇಲ್ಭಾಗದಲ್ಲಿ ಸೇರಿದ ಕಫಕ್ಕೆ ನಾವು sinus ಅಂತ ಹೆಸರನ್ನು ಕಾಯಿಲೆಗೆ ಇಟ್ಟಿರ್ತೇವೆ. ಆದರೆ ದೇಹದಲ್ಲಿ ಯಾವ ಭಾಗದಲ್ಲಾದರೂ ಕಫ ಸೇರಿರ್ಬೋದು, ಹೆಸರು ಸಾವಿರ ಇರ್ಬೋದು, ಆದರೆ ಕಾಯಿಲೆಯ ಮೂಲ ಮಲಬದ್ಧತೆ, ಅಜೀರ್ಣ, ಅರ್ಧ ಜೀರ್ಣ ರೋಗ ಅಂತ ಹೇಳ್ತೀವಿ. ಇದಕ್ಕೆ ಕಾರಣ ನಿಮ್ಮ ತಪ್ಪು ಅಭ್ಯಾಸಗಳು. ಕಾಫಿ ಟೀ ಕುಡಿತಾ ಇರಬಹುದು, ಅಥವಾ ತಡವಾಗಿ ಆಹಾರ ತಗೊಳ್ಳೋ ಅಭ್ಯಾಸಗಳನ್ನು ಮಾಡ್ತಿರ್ತೀರ, ಅಥವಾ ಅಜೀರ್ಣದ್ದು ನಿಮಗೆ ಜೀರ್ಣ ಆಗಲ್ಲ ಅಂತ ಗೊತ್ತಿದ್ರೂ ಅಜೀರ್ಣದ ಆಹಾರವನ್ನೇ ಸೇವಿಸ್ತಿರ್ತೀರ. ಜೊತೆಗೆ ನೀರನ್ನು ಕಡಿಮೆ ಕುಡಿಯೋ ಅಭ್ಯಾಸ ಇರುತ್ತೆ, ದೇಹಕ್ಕೆ ಯಾವುದೇ ದಂಡನೆ ಇರೋದಿಲ್ಲ, ನಿದ್ರಾಹೀನತೆ ಸಮಸ್ಯೆಗಳು, ಈ ರೀತಿ ಎಲ್ಲ ನಿಮ್ಮ ತಪ್ಪುಗಳು ಕಫ ಉತ್ಪತ್ತಿಗೆ ಕಾರಣ ಆಗತ್ತೆ. ಉತ್ಪತ್ತಿಯಾದ ಕಫ ಯಾವ ಭಾಗದಲ್ಲಿ ಸೇರುತ್ತೆ ಅದಕ್ಕೆ ಒಂದು ಹೆಸರನ್ನು ಇಡಲಾಗತ್ತೆ. ಸೊ ನಾಳೆಯಿಂದ ನಿಮ್ಮ ತಪ್ಪುಗಳ ಬಗ್ಗೆ ನಿಮ್ಮ ನಾಲೆಡ್ಜ್, ನಿಮ್ಮ ಜ್ಞಾನ ಬದಲಾವಣೆ ಆಗಬೇಕು. ನಿಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು ಜೊತೆ ಜೊತೆಗೆ ಈ ಒಂದು ಕಷಾಯವನ್ನು ಕೂಡ ಅಭ್ಯಾಸ ಮಾಡ್ಬೋದು. ಸೊ ಈ ಕಷಾಯಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಏನೆಲ್ಲ ಅಂತ ನೋಡೋಣ. ಇಲ್ಲಿ ವಿಶೇಷವಾದ ಕಷಾಯಕ್ಕೆ ಕಷಾಯಗಳನ್ನು ನಾವೆಲ್ಲ ಥರ ನೋಡಿರ್ತೀವಿ. ಇಲ್ಲಿ ವಿಶೇಷವಾಗಿ ನಾನು ನುಗ್ಗೆ ಸೊಪ್ಪನ್ನು ಬಳಸ್ತಾ ಇದ್ದೀನಿ ಕಷಾಯಕ್ಕೆ. ಸೊ ಈ ನುಗ್ಗೆ ಸೊಪ್ಪಿನ ಉಪಯೋಗಗಳು ಭಾಳಷ್ಟು ಇದೆ ಅಂತಲೇ ಹೇಳ್ಬೋದು. ಸೊ ನುಗ್ಗೆ ಸೊಪ್ಪು ನೀವು ಸಾಮಾನ್ಯ ಈ ಕಹಿ ಇರುತ್ತೆ ಅಂದ್ಬಿಟ್ಟು ಈ ನುಗ್ಗೆ ಸೊಪ್ಪನ್ನು ತಿನ್ನೋದೇ ಜನ ಕಡಿಮೆ. ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ರಕ್ತ ಉತ್ಪತ್ತಿ ಹೆಚ್ಚಾಗ್ತದೆ. ನೀವೇನಾದರೂ ಹಸಿ ನುಗ್ಗೆ ಸೊಪ್ಪನ್ನು ನಿಮ್ಮ ಊಟದಲ್ಲಿ ಪ್ರತಿನಿತ್ಯ ಬಳಸ್ತಾ ಹೋದರೆ ಒಂದೇ ತಿಂಗಳಲ್ಲಿ ಒಂದು ಎರಡು ಪಾಯಿಂಟ್ ಎಚ್ ಬಿಯನ್ನು ನೀವು ಜಾಸ್ತಿ ಮಾಡ್ಕೋಬೋದು. ಯಾರ್ಯಾರು ರಕ್ತಹೀನತೆ ಸಮಸ್ಯೆ ಇದೆಯೋ ಅವ್ರು ಪ್ರತಿನಿತ್ಯ ಸ್ವಲ್ಪ ನುಗ್ಗೆ ಸೊಪ್ಪು ಬಳಸಿದ್ರೆ ನಿಮ್ಮ ರಕ್ತ ಉತ್ಪತ್ತಿ ಜಾಸ್ತಿ ಆಗುತ್ತೆ, ರಕ್ತದಲ್ಲಿ ಕಬ್ಬಿಣಾಂಶ ಮತ್ತು ಬೇಕಾಗಿರ್ತಕ್ಕಂಥ ಎಲ್ಲ ಸತ್ವಗಳು, ನಿಮ್ಮ ರಕ್ತಕ್ಕೆ ಬೇಕಾಗಿರುವಂಥ ಅಂಶಗಳನ್ನು ನೀವು ಇಲ್ಲಿ ಈ ಒಂದು ಸೊಪ್ಪಿಂದ ಪಡ್ಕೊಳ್ಬಹುದು. ಹಾಗೆ ಇದರ ವಿಶೇಷ ಇನ್ನೊಂದಿದೆ, ಈ sinus ಅಲ್ಲದೆ ಅರ್ಧ ತಲೆನೋವು ಅಂತ ಹೇಳ್ತೀವಿ, ಮೈಗ್ರೇನ್ ಸಮಸ್ಯೆ. ಈ ಮೈಗ್ರೇನ್ ಸಮಸ್ಯೆ ಕೂಡ ಈ ತಲೆ ಆ ತಲೆನೋವನ್ನು ಕೂಡ ಈ ಸೊಪ್ಪು ಗುಣ ಮಾಡ್ತದೆ. ಹೇಗೆ ಅಂತ ಹೇಳಿದ್ರೆ, ಈ ನುಗ್ಗೆ ಸೊಪ್ಪನ್ನ ಅರೆದು ರಸ ತಗೊಳ್ಬೇಕು. ಈ ರಸವನ್ನು ನಿಮ್ಮ ಯಾವ ಭಾಗದ ತಲೆನೋವಿದೆ ಅಂದರೆ ಎಡಭಾಗದ ಎಡಭಾಗದ ತಲೆನೋವಿದ್ದಾಗ ಬಲಬದಿಯ ಕಿವಿಗೆ, ಅಥವಾ ಬಲಭಾಗದ ತಲೆನೋವಿದ್ದಾಗ ಎಡಬದಿಯ ಕಿವಿಗೆ ಇದರ ರಸವನ್ನು ಒಂದು ನಾಲ್ಕು ಹನಿ ಕಿವಿಯಲ್ಲಿ ಬಿಟ್ಟು ನೀವೊಂದು ಹತ್ತು ಹದಿನೈದು ನಿಮಿಷ ನಿದ್ರೆ ಮಾಡಿದ್ದೆ ಆದರೆ ಅರ್ಧ ತಲೆನೋವನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ನುಗ್ಗೆ ಸೊಪ್ಪಿಗಿದೆ. ಅದೇ ರೀತಿ ಮೂಗು ಕಟ್ಟಿದ್ದು ಮತ್ತು ತಲೆನೋವಿದ್ದು ಶೀತದಿಂದ ತಲೆನೋವು ಬರ್ತಾ ಇದ್ದರೆ ಇದೇ ನುಗ್ಗೆ ಸೊಪ್ಪಿನ ರಸವನ್ನು ತುಪ್ಪದೊಂದಿಗೆ ಅಥವಾ ಕೊಬ್ಬರಿ ಎಣ್ಣೆಯೊಂದಿಗೆ ಸೇರಿಸಿ ಸ್ವಲ್ಪ ಮಂದ ಉರಿಯಲ್ಲಿ ಕಾಯಿಸ್ಕೊಂಡು ಆ ಒಂದು ಎಣ್ಣೆಯನ್ನು ಮೂಗಿಗೆ ಒಂದು ಎರಡರಿಂದ ಮೂರು ನಾಲ್ಕು ಹನಿ ಮೂಗ ಎರಡೂ ಮೂಗುವಿನ ಹೊಳ್ಳೆಗಳಲ್ಲಿ ಬಿಟ್ಟು ದೀರ್ಘವಾದ ಉಸಿರಾಟವನ್ನು ಮಾಡಿದ್ರೆ ಮೆದುಳಿಗೆ ರಕ್ತ ಸಂಚಾರವಾಗುತ್ತೆ, ಕಟ್ಟಿರುವಂಥ ಮೂಗು ಬಿ ಓಪನ್ ಆಗುತ್ತೆ, ನಿಮ್ಮ ಉಸಿರಾಟವನ್ನು ನಿವಾರಣೆ ಮಾಡುತ್ತೆ, ಉಸಿರಾಟದ ಸಮಸ್ಯೆಯನ್ನು, ಹಾಗೆ ತಲೆನೋವು ಕೂಡ ಗುಣ ಆಗುತ್ತೆ. ಸೊ ಇಷ್ಟೆಲ್ಲ ವಿಶೇಷವಾದ ಅಂಶ ಈ ಒಂದು ನುಗ್ಗೆ ಸೊಪ್ಪಲ್ಲಿದೆ. ಸೊ ಈ ನುಗ್ಗೆ ಸೊಪ್ಪನ್ನು ನಾನು ಈ ಕಷಾಯದಲ್ಲಿ ಕೂಡ ಬಳಸ್ಕೊಳ್ತಾ ಇದ್ದೀನಿ.
ಜೊತೆಗೆ ತುಳಸಿ ತುಳಸಿ ಸಾಮಾನ್ಯ ನಾವೆಲ್ಲ ಕಷಾಯಗಳಲ್ಲಿ ಬಳಸ್ತಕ್ಕಂಥದ್ದು. ಇದು ಶೀತ, ನೆಗಡಿ, ಕಫ, ರಕ್ತ ಶುದ್ಧತೆ ಎಲ್ಲ ರೀತಿಯಲ್ಲೂ ಇದು ಕೆಲಸ ಮಾಡುತ್ತೆ. ಇದು ಬಂದು ಏಲಕ್ಕಿ ಪುಡಿ. ಸೊ ಏಲಕ್ಕಿ ಕಾಯಿನ ನೀವು ಓಪನ್ ಮಾಡಿ ಅದರಲ್ಲಿರೋ ಕಾಳನ್ನಷ್ಟೇ ಬಳಸಿ ಪುಡಿ, ಅದು ಅದರ ಸಿಪ್ಪೆಯನ್ನು ಬಿಸಾಕ್ಬಿಡ್ತೀರ. ನಾನು ಸಂಪೂರ್ಣ ಬಳಸ್ಕೊಳ್ತಾ ಇದ್ದೀನಿ. ಏಲಕ್ಕಿಯನ್ನು ಸಂಪೂರ್ಣ ಆ ಸಿಪ್ಪೆ ಸಮೇತ ಪುಡಿ ಮಾಡ್ಕೊಂಡಿದ್ದೀವಿ. ಇದು ಕೂಡ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಕಾಳು ಮೆಣಸು, ಕಾಳು ಮೆಣಸನ್ನು ಬಳಸ್ತಾ ಇದ್ದೀನಿ. ಇದು ಕೂಡ ಮೆಣಸನ್ನು ಪುಡಿ ಮಾಡಿದ್ದೀನಿ. ಅದು ಏನಕ್ಕಂದರೆ ಅದು ಚೆನ್ನಾಗಿ ಕುದ್ರೆ ನಿಮಗೆ ಕಷಾಯದಲ್ಲಿ ಔಷಧಿ ಗುಣಗಳು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ಕಾಳು ಮೆಣಸು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ, ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದು ಕೂಡ ಕಷಾಯಕ್ಕೆ ಬಳಸ್ತಾ ಇದ್ದೀವಿ. ರುಚಿಗೆ ಬೆಲ್ಲ. ಸೊ ಬೆಲ್ಲವನ್ನು ನಾವು ಇಷ್ಟೆಲ್ಲ ಬಳಸುವಾಗ ಖಾರ ಅಥವಾ ಕಹಿ ಆಗಬಾರ್ದು ಅನ್ನೋ ಉದ್ದೇಶ ಮತ್ತು ಅದರಲ್ಲೂ ಕೂಡ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಕಬ್ಬಿಣ ಅಂಶಗಳು ದೊರೆಯುತ್ತೆ. ಸೊ ಈ ಒಂದು ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಬೆಲ್ಲವನ್ನು ನಾನು ಬಳಸ್ತಾ ಇದ್ದೀನಿ. ಇದನ್ನೆಲ್ಲ ಬಳಸ್ಕೊಂಡು ಕಷಾಯ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಕಷಾಯಕ್ಕೆ ಒಂದು ಲೋಟದಷ್ಟು ನೀರನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಾನು ಒಂದು ಲೋಟ ಕಷಾಯವನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನೀರನ್ನು ಹಾಕಿ ನುಗ್ಗೆ ಸೊಪ್ಪು ಎಲ್ಲವನ್ನು ಸಮ ಪ್ರಮಾಣದಲ್ಲಿ ತಗೊಳ್ಳೋಣ. ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ತುಳಸಿ ಎಲೆ ಎರಡು ಚಮಚ. ಅಂದಾಜಲ್ಲಿ ಕೂಡ ನೀವು ಹಾಕ್ಕೊಳ್ಬೋದು. ಹೆಣ್ಮಕ್ಳಿಗೆ ಇದೆಲ್ಲ ಏನು ಕಷ್ಟ ಅಲ್ಲ, ಯಾಕೆಂದರೆ ಅಡುಗೆ ಮಾಡುವಾಗ ಅಂದಾಜಲ್ಲೆಲ್ಲ ಮಾಡೋದು ಗೊತ್ತಿರುತ್ತೆ. ಒಂದು ನಾಲ್ಕರಿಂದ ಆರು ಪೀಸಷ್ಟು ಶುಂಠಿಯನ್ನು ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಕಾಳುಮೆಣಸು ಕಾಳುಮೆಣಸು ಯಾವುದೇ ಕಷಾಯಕ್ಕೆ ತುಂಬ ಬಳಸಬಾರ್ದು, ಹೀಟ್ ಆಗುತ್ತೆ. ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು. ಏಲಕ್ಕಿ ಸ್ವಲ್ಪ ಸಾಕು, ಕಾಲು ಚಮಚದಷ್ಟು ಏಲಕ್ಕಿ, ಫ್ಲೇವರು ಮತ್ತು ಡೈಜೆಷನ್ಗೆ ಒಳ್ಳೆಯದು. ಹಾಗೆ ಬೆಲ್ಲ, ಬೆಲ್ಲವನ್ನು ನಿಮ್ಮ ಇಚ್ಛಾನುಸಾರ ಬಳಸ್ಬೋದು, ರುಚಿಗೆ ತಕ್ಕಷ್ಟು ಬೆಲ್ಲ. ಒಂದು ಎರಡು ಚಮಚದಷ್ಟು ಹಾಕ್ತಾಯಿದ್ದೀನಿ. ಅದು ರುಚಿ ನೋಡ್ಕೊಂಡು ನಾವು ಮತ್ತೆ ಬೇಕಾದರೆ ಸೇರಿಸ್ಕೊಳ್ಬೋದು. ಈ ಕಷಾಯವನ್ನು ಚೆನ್ನಾಗಿ ಕುದಿಸ್ಬೇಕು. ಈಗ ನುಗ್ಗೆ ಸೊಪ್ಪು, ತುಳಸಿ ಎಲೆ, ಶುಂಠಿ, ಕಾಳುಮೆಣಸು ಮತ್ತು ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದನ್ನು ನಾವು ಯಾವಾಗಲೂ ಕಷಾಯ ಮಾಡಿದ್ರೆ ಒಂದು ಲೋಟ ನೀರು ಹಾಕಿದ್ರೆ ಒಂದು ಅರ್ಧ ಕಿಂಗೋ ಥರ ಕುದಿಸ್ಬೇಕು. ಆವಾಗ ಅದು ಚೆನ್ನಾಗಿ ಇದರ ಅಂಶವನ್ನು ಬಿಟ್ಕೊಳ್ಳುತ್ತೆ. ಇನ್ನೂ ನೀವು ಸೊಪ್ಪುಗಳನ್ನು ಬೇಕಾದರೆ ಸ್ವಲ್ಪ ಅರೆದು ಹಾಕ್ಬೋದು, ಜಜ್ಜಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಅದರ ರಸವನ್ನು ಬಿಟ್ಕೊಳ್ಳುತ್ತೆ. ಸೊ ಇಲ್ಲಿ ವಿಶೇಷ ಏನಂದರೆ ನುಗ್ಗೆ ಸೊಪ್ಪು ಬಳಸ್ತಾ ಇದ್ದೀವಿ ಕಷಾಯಕ್ಕೆ. ಯಾವಾಗಲೂ ಶುಂಠಿ, ಬೆಳ್ಳುಳ್ಳಿ, ತುಳಸಿ ಅಂತ ಬಳಸುವಂಥದ್ದು. ಆದರೆ ಇಲ್ಲಿ ನುಗ್ಗೆ ಸೊಪ್ಪು ವಿಶೇಷವಾಗಿದೆ. ಯಾರಿಗೂ ಅಷ್ಟು ಪರಿಚಯ ಇರೋದಿಲ್ಲ ಕಷಾಯಕ್ಕೆ ನುಗ್ಗೆ ಸೊಪ್ಪು ಹಾಕ್ತೀವಿ ಅಂತ. ನುಗ್ಗೆ ಸೊಪ್ಪು ನಿಮ್ಮ ತಲೆ ಭಾರ, ತಲೆನೋವನ್ನು ಕಡಿಮೆ ಮಾಡೋದ್ರ ಜೊತೆಗೆ ದೇಹಕ್ಕೆ ಶಕ್ತಿಯನ್ನು, ಇಮ್ಯುನಿಟಿಯನ್ನು ಕೊಡುತ್ತೆ, ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತೆ. ಈಗ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ಕುದ್ರೆ ಅದರ ಅಂಶಗಳು ನಮಗೆ ಸಿಗತ್ತೆ. ಸೈನಸ್ಗೆ ತುಂಬ ಒಳ್ಳೆಯದು. ಇದು ಸೈನಸ್ ಕಡಿಮೆ ಆಗೋವರೆಗೂ ತೊಗೊಳ್ಬೋದು ಪ್ರತಿದಿನ, ತಪ್ಪೇನಿಲ್ಲ. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರು ಕುಡಿದು ನಂತರ ಈ ಕಷಾಯ ಮಾಡಿಕೊಂಡು ಒಂದು ಟೀ ಗ್ಲಾಸಷ್ಟು, ನೀವೆಲ್ಲ ಏನು ಕಾಫಿ ಟೀ ಕಾಫಿ ಟೀ ಅಂತ ಕುಡಿದು ಕುಡಿದು ನಿಮ್ಮ ಆರೋಗ್ಯವನ್ನೇ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಕಾಫಿ ಟೀ ನಮ್ಮ ದೇಹದ ಆಹಾರನೂ ಅಲ್ಲ, ನಮ್ಮ ದೇಶದ ಆಹಾರನೂ ಅಲ್ಲ. ಅದು ಹೊರದೇಶದಿಂದ ವ್ಯಾಪಾರಕ್ಕೆ ಪರಿಚಿತವಾದಂಥ ಒಂದು ಪಾನೀಯ. ಆದರೆ ನಮ್ಮ ದೇಶದ ನಿಜವಾದ ಚಹಾ ಅಥವಾ ಕಾಫಿ ಅಂದರೆ ಇದೆ. ಈ ಥರದ ಕಷಾಯಗಳನ್ನು ನಾವು ಯಾವಾಗ ಅಭ್ಯಾಸ ಮಾಡ್ಕೊಳ್ತೀವಿ ಆಗ ನಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ. ನಿಮ್ಮ ಕಾಫಿ ಟೀ ಮೂವತ್ತೆರಡು ಕಾಯಿಲೆಗಳನ್ನು ಬರ್ಸುತ್ತೆ. ನೀವು ಯಾವ್ಯಾವೆಲ್ಲ ಕಾಯಿಲೆಗಳಿಗೆ ಒದ್ದಾಡ್ತಿರ್ತೀರಲ್ಲ, ನನಗೆ ಗ್ಯಾಸ್ಟ್ರಿಕ್ಕು, ನನಗೆ ಹೊಟ್ಟೆ ನೋವು, ನನಗೆ ಬಿ ಪಿ, ನನಗೆ ಶುಗರ್ ಅಂದ್ಕೊಂಡು ಎಷ್ಟೊಂದು ಚಿಕ್ಕ ಚಿಕ್ಕ ಕಾಯಿಲೆಗಳಿಂದ ದೊಡ್ಡ ದೊಡ್ಡ ಸಮಸ್ಯೆಗಳಾಗಿದೆಯಲ್ಲ, ಎಲ್ಲ ಕಾಯಿಲೆಗಳ ಬುನಾದಿ ನಿಮ್ಮ ಕಾಫಿ ಟೀ. ಸೊ ಈ ಕಾಫಿ ಟೀ ಏನು ಮಾಡತ್ತಂದರೆ ನಿಮಗೆ ಬೇಕಾಗಿರೋದನ್ನು ಮರೆಸ್ಬಿಡುತ್ತೆ. ಮನುಷ್ಯ ಆರೋಗ್ಯವಾಗಿರ್ಬೇಕಂದ್ರೆ ಆಹಾರ ಬೇಕು, ನೀರು ಬೇಕು, ನಿದ್ರೆ ಬೇಕು. ನಮಗೆಲ್ಲ ಬೇರೆ ಏನೇನೋ ಬೇಕಾಗ್ತದೆ, ಆಸ್ತಿ ಬೇಕು, ಅಂತಸ್ತು ಬೇಕು, ಹಣ ಬೇಕು, ಎಲ್ಲ ಬೇಕು. ಆದರೆ ದೇಹ ಬದುಕಿದ್ದು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಬೇಕಂತ ಹೇಳಿದ್ರೆ ಅದಕ್ಕೆ ಆಹಾರ, ನೀರು, ನಿದ್ರೆ ಇಷ್ಟೇ ಬೇಕಾಗಿರೋದು. ಸೊ ಅದಷ್ಟನ್ನು ಮರೆಸೋವಂಥ ಕೆಲಸ ನಿಮ್ಮ ಕಾಫಿ ಟೀ ಮಾಡುತ್ತೆ. ಆ ಕಾಫಿ ಟೀ ಕುಡಿಯೋದ್ರಿಂದ ಹಸಿವಾಗಲ್ಲ. ಯಾರೆಲ್ಲ ಯೋಚನೆ ಮಾಡಿ ಕಾಫಿ ಟೀ ಒಂದು ಮೂರು ಸರಿ ನಾಲ್ಕು ಸರಿ ಕುಡಿದ್ರೆ ನಿಮಗೆ ಹಸಿವೆ ಇರಲ್ಲ. ಆದರೆ ಹೊಟ್ಟೆ ಹಸಿದಾಗೆಲ್ಲ ಕಾಫಿ ಟೀ ಕುಡಿಬೇಕು ಅನ್ನೋ ಮನಸ್ಸಾಗತ್ತೆ, ಅಡಿಕ್ಷನ್. ಅದೊಂಥರ ಡ್ರಗ್ಸ್ ಥರ ನಿಮ್ಮನ್ನು ಅಡಿಕ್ಟ್ ಮಾಡುತ್ತೆ. ಅದರಿಂದ ಆಹಾರನೇ ಹಾಳು ಮಾಡುತ್ತೆ. ನೀವು ಆಹಾರ ತಿಂದರೂ, ಟೈಮಿಗೆ ಸರಿಯಾಗಿ ತಿಂದರೂ ಕುಡ್ದಿರೋ ಕಾಫಿ ಟೀ ನಿಮ್ಮ ಆಹಾರ ಜೀರ್ಣ ಆಗದೆ ಇರೋಂಗೆ ಮಾಡುತ್ತೆ. ಅಥವಾ ಕಾಫಿ ಟೀ ಕುಡ್ಕೊಂಡು ತಡವಾಗುವ ಆಹಾರ ತಗೋತಿರಲ್ಲ, ಅದು ಕೂಡ ನಿಮ್ಮ ಆಹಾರದ ಕೊರತೆಯನ್ನು ತಂದೊಡ್ಡುತ್ತೆ. ಜೊತೆಗೆ ಬಾಯಾರಿಕೆನೇ ಇರಲ್ಲ, ಬಾಯಾರಿಕೆ ಆದರೂ ನಿಮಗೆ ನೆನಪಾಗೋದು ಕಾಫಿ ಟೀನೇ. ಇಷ್ಟು ತಪ್ಪಾದ್ಮೇಲೆ ಇನ್ನು ರಾತ್ರಿ ನಿದ್ರೆ ಹೆಂಗೆ ಬರುತ್ತೆ? ಯಾರೆಲ್ಲ ಕಾಫಿ ಕುಡಿತಾ ಇದ್ದೀರಾ ಯೋಚನೆ ಮಾಡಿ ಎಷ್ಟು ಚೆನ್ನಾಗಿ ನಿದ್ರೆ ಮಾಡ್ತಿದ್ದೀರಾ ಅಂತ. ಎಷ್ಟೆಲ್ಲ ತಪ್ಪುಗಳನ್ನು ನಾವು ಮಾಡಿಕೊಂಡು ಕೇವಲ ಔಷಧಿ ಮಾತ್ರೆಯಿಂದ ನಾನು ನಿದ್ರೆ ಮಾಡ್ತೀನಿ, ಔಷಧಿಯಿಂದ ಊಟ ಮಾಡ್ತೀನಿ, ಔಷಧಿಯಿಂದ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಹೇಗೆ ಸಾಧ್ಯ ಆಗುತ್ತೆ? ಮುಖ್ಯವಾಗಿ ನಮ್ಮ ದೇಹಕ್ಕೆ ಏನು ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಸೊ ಯಾರಿಗೆಲ್ಲ ಮನೆಯಲ್ಲಿ ತಲೆನೋವಿಂದ ಬಳಲ್ತಾ ಇದ್ದೀರೋ ಈ ಒಂದು ಕಷಾಯವನ್ನು ನೀವು ಮಾಡ್ಕೊಳ್ಬೋದು. ಇನ್ನು ಕಾಳು ಮೆಣಸು ಬಳಸ್ತಾ ಇದ್ದೀರಾ, ಸೊ ಹೀಟ್ ಆಗಿಬಿಡುತ್ತೆ ಅನ್ನೋ ಭಯ ಇರುತ್ತೆ. ಮೆಣಸು ಹೀಟ್ ಹೌದು, ಆದರೆ ಯಾವುದೇ ಮನೆ ಔಷಧಿಗಳನ್ನು ನೀವು ಮಾಡಬೇಕಂತ ಹೇಳಿದ್ರೆ ಮೊದಲು ಹೊಟ್ಟೆ ಶುದ್ಧೀಕರಣವನ್ನು ಮಾಡ್ಕೊಳ್ಳಿ. ಹೊಟ್ಟೆ ಶುದ್ಧಿ ಅಂತ ಹೇಳಿದ್ರೆ ಶುದ್ಧ ಹರಳೆಣ್ಣೆ ಕುಡಿದ್ರೆ ಹೊಟ್ಟೆಲಿರೋ ಗಲೀಜೆಲ್ಲ ಹೊರಗೆ ಬರ್ತದೆ. ಆಗ ನಿಮ್ಮ ಹೀಟ್ ಆಚೆಗೆ ಬರುತ್ತೆ, ಅಲ್ಲಿ ಹೀಟ್ ಇರೋದಿಲ್ಲ. ನೀವು ಹೊಸದಾಗಿ ಈ ಔಷಧಿಗಳನ್ನು ತೊಗೊಂಡ್ರೂ ಕೂಡ ನಿಮಗೆ ತೊಂದರೆ ಆಗಲ್ಲ. ಜೊತೆಗೆ ನಿಮ್ಮ ಆಹಾರ ಪದ್ಧತಿಯಲ್ಲಿ ಈಗ ನಾ ಹೇಳಿದೆ ಕಫ ಹೆಚ್ಚಾಗಲಿಕ್ಕೆ ಯಾವೆಲ್ಲ ಆಹಾರ ಪದ್ಧತಿ ತೊಂದರೆ ಆಗುತ್ತೆ ಅಂತ, ಅಂಥ ಆಹಾರಗಳನ್ನು ನಿಲ್ಲಿಸಿ.
ಮುಂದಿನ ಸಂಚಿಕೆಗಳಲ್ಲಿ ಒಂದು ಉತ್ತಮವಾದ ಡಯೆಟ್, ಆಹಾರ ಚೆನ್ನಾಗಿ ಜೀರ್ಣ ಆಗಬೇಕಂದ್ರೆ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಅಂಶಗಳು ದೇಹಕ್ಕೆ ಸಿಗಬೇಕಂದ್ರೆ ಹೇಗಿರಬೇಕು ಅನ್ನೋದೊಂದು ಸಂಚಿಕೆಯನ್ನು ನಾನು ಮಾಡ್ತೀನಿ. ಅದರಲ್ಲಿ ಆಹಾರ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಪ್ರತಿದಿನ ನಮ್ಮ ಸಂಚಿಕೆಯನ್ನು ವೀಕ್ಷಿಸ್ತಾ ಇರಿ. ಮುಂದಿನ ಸಂಚಿಕೆಗಳಲ್ಲಿ ಆಹಾರದ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಪ್ರಮಾಣದಲ್ಲಿ ತರಕಾರಿಗಳನ್ನು ಬಳಸ್ಕೊಳ್ಳಿ, ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ, ನೀರಿನ ಅಂಶ ಚೆನ್ನಾಗಿ ತಗೊಳ್ತಾರೆ. ಗಂಟೆಗೊಂದು ಲೋಟ ನೀರು ಕುಡಿಯೋ ಅಭ್ಯಾಸ ಮಾಡಿ. ದೇಹಕ್ಕೊಂದಷ್ಟು ತಂಪನ್ನು ಮಾಡಬೇಕು ಯಾವಾಗಲೂ. ಬರೀ ಹೀಟ್ ಮಾಡೋದು, ಶೀತ ಮಾಡೋದೇ ಆಗೋಗುತ್ತೆ. ದೇಹ ತಂಪಂತ ಹೇಳಿದ್ರೆ ದೇಹ ಶುದ್ಧಿ ಮಾಡೋದು ಅಂತ ಅರ್ಥ. ಸೊ ಶುದ್ಧೀಕರಣವನ್ನು ಮಾಡ್ತಾಯಿದ್ರೆ ನಿಮ್ಗೆ ಇಂಥದ್ದನ್ನೆಲ್ಲ ಮಾಡಿದಾಗ ಹೀಟ್ ಇರೋದಿಲ್ಲ ಬಾಡಿಗೆ. ಹಾಗಾಗಿ ಕಷಾಯಗಳನ್ನು ಮಾಡಿಕೊಂಡು ನನಗೆ ಹೀಟ್ ಆಯಿತು ಅಂತ ಕಂಪ್ಲೇಂಟ್ ಮಾಡೋದಕ್ಕಿಂತ ಕಷಾಯದ ಹೀಟಿಗಿಂತ ನನ್ನ ದೇಹದಲ್ಲಿ ಮೊದಲೇ ಹೀಟ್ ಇತ್ತು, ಅದನ್ನು ನಾನು ಸರಿಪಡಿಸ್ಕೊಳ್ಳಿಲ್ಲ, ಅದಕ್ಕೆ ವಿರುದ್ಧವಾಗಿ ಆಹಾರವನ್ನು ನಾನು ತಗೊಳ್ತಾ ಕಷಾಯ ತೊಗೊಂಡಿದ್ರಿಂದ ನಂಗೆ ಸಮಸ್ಯೆ ಆಯಿತು ಅಂತ ನಿಮ್ಗೆ ಅರ್ಥ ಆದರೆ ಇವೆಲ್ಲ ನಿಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಇದನ್ನು ನಿಮ್ಮ sinus ಕಡಿಮೆ ಆಗೋವರೆಗೂ ಹೊಟ್ಟೆ ಶುದ್ಧಿ ಒಂದು ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಇದನ್ನು ತೊಗೊಳ್ಳಿ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಮಾಡ್ಬೋದು. ಈ ಥರ ಸೋಸ್ಕೊಳ್ತೀರಲ್ಲ ಇದು ಕಷಾಯ ಆದಮೇಲೆ ಮತ್ತೆ ಏನು ಉಳಿಯುತ್ತಲ್ಲ ಈ ಅಂಶಗಳೆಲ್ಲ ಸೋಸಿದ್ಮೇಲೆ, ಅದನ್ನು ಮತ್ತೆ ಒಂದು ಸರಿ ಕುದಿಯೋ ನೀರಲ್ಲಿ ಹಾಕಿ ಇದ್ರ ಹಬೆ ತೊಗೊಳ್ಳಿ, ಆವಿಯನ್ನು ತೊಗೊಳ್ಳಿ ಮುಖಕ್ಕೆ, ಸ್ವಲ್ಪ ಉಸಿರಾಡಿ ಚೆನ್ನಾಗಿ, ಆ ಕಫ ಇನ್ನೂ ನೀಟಾಗಿ ಹೊರಗೆ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಿದೆಯಲ್ಲ, ಈ ಹೊಗೆಯನ್ನು ನೀವು ಒಂದು ಸ್ವಲ್ಪ ಸ್ಟೀಮನ್ನು ತೊಗೊಂಡ್ರೆ, ಈ ಈ ಸ್ಮೆಲ್ ತೊಗೊಂಡ್ರೆ ಸಾಕು, ನಿಮ್ಮ sinus ಕಡಿಮೆ ಆಗಿಬಿಡುತ್ತೆ. ಜೊತೆಗೆ ಕುಡಿತಾ ಇದ್ದೀರಾ. ಸೊ ಫಸ್ಟು ಕಾಯಿಸಿದ್ದನ್ನು ಕುಡಿಯೋಕ್ಕೆ ಬಳಸಿ, ಮತ್ತೆ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ವಾಸನೆಯನ್ನು ತೊಗೊಂಡ್ರೆ ನಿಮ್ಮ sinus ಎಲ್ಲ ನಿವಾರಣೆ ಆಗ್ತದೆ. ಸೊ ಇವಾಗ ಕಷಾಯ ರೆಡಿ ಇದೆ, ಕಷಾಯ ತಯಾರಾಗಿದೆ. ಇದನ್ನು ಒಂದು ಲೋಟಕ್ಕೆ ಸೋಸ್ಕೊಳ್ಳೋಣ. ಇಷ್ಟನ್ನು ಕುಡಿಬೇಕಂತ ಇಲ್ಲ, ನಾನು ಇವಾಗ ಮಾಡಿರೋದು ನಿಮಗೆ ತೋರಿಸ್ತಾ ಇರೋದು. ಯಾವುದೇ ಕಷಾಯ ಮಾಡಿದ್ರೂ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಕುಡಿದ್ರೆ ಸಾಕಾಗುತ್ತೆ. ಹಂಡ್ರೆಡ್ ಎಮ್ ಎಲ್ ಅಂದರೆ ನೀವು ಟೀ ಕಾಫಿ ಕುಡಿತಿದ್ರಲ್ಲ, ಆ ಲೋಟದಲ್ಲಿ ಒಂದು ಲೋಟ ಕುಡಿದ್ರೆ ಸಾಕಾಗುತ್ತೆ. ಕಷಾಯ ತಯಾರಾಗಿದೆ. ಅದೇನೋ ಈ ಕಷಾಯಗಳನ್ನು ಮಾಡ್ತಿದ್ದರೆ ಅದರದ ಪರಿಮಳನೇ ತುಂಬ ಚೆನ್ನಾಗಿ ಅನಿಸುತ್ತೆ, ಮನೆಯೆಲ್ಲ ಘಮ್ ಅನ್ನತ್ತೆ. ಸೊ ಕಷಾಯ ರೆಡಿ ಇದೆ. ಇದರಿಂದ ಶುಗರ್ ಕಂಟ್ರೋಲ್ ಮಾಡ್ಬೋದು, ಡೈಜೆಷನ್ಗೆ ಒಳ್ಳೆಯದು, ಕಫದೋಷ ನಿವಾರಣೆ, ತಲೆನೋವು ನಿವಾರಣೆ, ಈ ಆಗಾಗ ಬರೋ ಶೀತ, ನೆಗಡಿ, ಕೆಮ್ಮು, ಜ್ವರ ಬರೋದೇ ಇಲ್ಲ. ಸೊ ಇದನ್ನೆಲ್ಲ ನೀವು ಅಭ್ಯಾಸ ಮಾಡಬೇಕು. ಕಷಾಯ ಅಂದ ತಕ್ಷಣ ಮೆಣಸು ಹಾಕಿ ಅಲ್ಲ, ಅದಕ್ಕೆ ಬೇರೆ ಇನ್ನೇನೇನು ಸೇರಿಸ್ಬೋದು ಅಂತ ನೋಡ್ಕೊಳ್ಬೋದು. ಇದಕ್ಕಿನ್ನೂ ನೀವು ಬೇಕಾದರೆ ಜೀರಿಗೆನೂ ಆ್ಯಡ್ ಮಾಡ್ಕೊಳ್ಬೋದು. ಯಾರಿಗಾದರೂ ದೇಹ ಹೀಟ್ ತುಂಬ ಹೀಟ್ ಅನಿಸುತ್ತೆ ಅಂದರೆ ಯಾವುದೇ ಕಷಾಯದಲ್ಲಿ ನೀವು ಜೀರಿಗೆ ಹಾಕಿ ದೇಹ ತಂಪಾಗ್ತದೆ, ಅದನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ತೋರಿಸಿಲ್ಲ ಅಷ್ಟೇ. ಯಾವುದೇ ಕಷಾಯದಲ್ಲೂ ನೀವು ಜೀರಿಗೆಯನ್ನು ಬಳಸ್ಕೊಳ್ಳೋದ್ರಿಂದ ದೇಹಕ್ಕೆ ತಂಪು ಹೆಚ್ಚಾಗ್ತದೆ. ಕಷಾಯ ರೆಡಿ ಇದೆ. ಈ ಥರ ಕಷಾಯ ತಯಾರು ಮಾಡಿಕೊಂಡು ಒಂದು ಟೀ ಗ್ಲಾಸಷ್ಟು ದಿನ ಬೆಳಗ್ಗೆ ಹೊತ್ತು ಅಥವಾ ಸಾಯಂಕಾಲದ ಹೊತ್ತು ತೊಗೊಳ್ಳಿ. ಇನ್ನು ಇಲ್ಲಿ ಉಳಿದಿರೋವಂಥದ್ದು ನೋಡಿ, ಇಷ್ಟು ಅಂಶ ಉಳಿದಿದೆ. ಇದನ್ನು ವೇಸ್ಟ್ ಮಾಡೋದ್ಕಿಂತ ಯಾರಿಗೆಲ್ಲ sinus ಸಮಸ್ಯೆ ಇದೆಯಲ್ಲ ಅವ್ರಿಗೆ ಇದಕ್ಕೆ ಮತ್ತೆ ನೀರು ಹಾಕೋದು. ನೀರು ಹಾಕಿ ಚೆನ್ನಾಗಿ ಕುದಿಸಿ ಅದು ಹಬೆ ಬರ್ತಿರೋವಾಗ ಒಂದು ಟವಲ್ ಮುಚ್ಬಿಟ್ಟು ಅದು ಹಬೆ ತೊಗೊಂಡ್ಬಿಟ್ರೆ ಕಂಪ್ಲೀಟ್ ಕ್ಲಿಯರ್. ಒಂದೇ ದಿವ್ಸಕ್ಕೆ ನಿಮ್ಮ ತಲೆನೋವಿರಲ್ಲ. ನೋಡಿ, ಇದು ವೇಸ್ಟ್ ಆಗೋದ್ರ ಬದಲು ಇನ್ನೊಂದು ಸರಿ ಕಾಯಿಸ್ಬೋದು. ಸೊ ಒಂದು ಲೋಟ ಅದನ್ನು ಕುಡಿಯೋದು, ಇನ್ನೊಂದು ದಿನ ಅದು ಕುಡಿದು ಇದು ಉಳಿದಿರೋದಕ್ಕೆ ಆವಿಯನ್ನು ತಗೊಳ್ಳೋದು. ಜೊತೆಗೆ ಬಿಸಿ ನೀರು ಗಾರ್ಗಲ್ ಮಾಡಿ ಒಂದು ಲೀಟ್ರ್ ಬಿಸಿ ನೀರಿಗೆ ಉಪ್ಪು ಅರಿಶಿನ ಹಾಕಿ ಗಳಗಳ ಗಳಗಳ ಮಾಡಿ ಆ ಕಫನೆಲ್ಲ ಹೊರಗೆ ತೆಗೀರಿ. ಈಗ ನೀವು ಕಷಾಯ ಕುಡಿತಾ ಇದ್ದೀರಾ, ದೇಹದಲ್ಲಿ ಎಲ್ಲೇ ಕಫ ಇದ್ದರೂ ಅದು ಹೊರಗೆ ಬರಲಿಕ್ಕೆ ರೆಡಿ ಆಗುತ್ತೆ. ಮತ್ತು ಸ್ಟೀಮ್ ತಗೋತೀರಾ, ಆ ಸ್ಟೀಮಿಂದ ನಿಮ್ಮ ಮುಖ ಮತ್ತು ಹಣೆಯ ಭಾಗದಲ್ಲಿ ಎಲ್ಲೇ ಕಫ ಇದ್ದರೂ ಕೂಡ ನಿಮ್ಮ ಗಂಟಲ ಭಾಗಕ್ಕೆ ಬರುತ್ತೆ ಅದು. ಅದು ಹೊರಗೆ ತೆಗಿಬೇಕಂತ ಹೇಳಿದ್ರೆ ಒಂದು ಹೊಟ್ಟೆ ಶುದ್ಧಿ, ಹರಳೆಣ್ಣೆ ಕುಡಿದು ಹೊಟ್ಟೆ ಕ್ಲೀನ್ ಮಾಡೋದು. ಎರಡನೇದು ಬಿಸಿನೀರು ಗಾರ್ಗಲ್. ಒಂದು ಲೀಟ್ರ್ ಬಿಸಿನೀರು ತಗೊಳ್ಳಿ, ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಆ ಬಿಸಿನೀರು ಖಾಲಿ ಆಗೋವರೆಗೂ ಗಂಟ್ಲಲ್ಲಿ ಇಟ್ಕೊಂಡು ಗಳಗಳ ಗಳ ಮಾಡಿ ನಿಮ್ಮ ಮೂಗಿಂದ ಮತ್ತು ಶ್ವಾಸನಾಳದಿಂದ ಎಲ್ಲೇ ಕಫ ಇದ್ದರೂ ಕಿತ್ಕೊಂಡು ಹೊರಗೆ ಬರುತ್ತೆ. ಆಚೆಗೆ ಬಂದರೆ ನಿಮ್ಮ ಕಾಯಿಲೆ ಗುಣ ಆಗ್ತದೆ. sinus ಅನ್ನೋದು ನಿಮ್ಮ ದೀರ್ಘಾವಧಿ ಕಾಯಿಲೆ ಅಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ದೀರ್ಘಾವಧಿ ಸಮಸ್ಯೆಗಳು ಬರ್ತವೆ. ಅಂದರೆ ಬ್ರೈನಲ್ಲಿ ರಕ್ತ ಸಂಚಾರ ಸಮಸ್ಯೆಗಳಾಗ್ಬೋದು, ಟ್ಯೂಮರ್ಸ್ಗಳಾಗ್ಬೋದು, ಕ್ಲಾಟ್ಸ್ ಆಗ್ಬೋದು, ಮೈಗ್ರೇನ್ ತೊಂದರೆಗಳಾಗ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳಿಗೆ ಅದು ಕಾರಣ ಆಗುತ್ತೆ. ನಿರ್ಲಕ್ಷ್ಯ ಮಾಡಬೇಡಿ. ಇಂಥದ್ದೊಂದು ಔಷಧಿಯನ್ನು ನೀವು ಮನೆಯಲ್ಲಿ ಪ್ರಯತ್ನ ಪಡಿ. ಈ ರೀತಿಯ ಯಾವುದೇ ಕಾಯಿಲೆಗಳಿಗೆ ಮನೆಮದ್ದನ್ನು ನೀವು ಕಲಿಬೇಕು. ಈ ಒಂದು ವಿದ್ಯೆ ನಾನು ಕಲಿತು ನನ್ನ ಮನೆಗೆ ನಾನು ವೈದ್ಯರಾಗಬೇಕು. ಸಾಕಷ್ಟು ಸಮಸ್ಯೆಗಳು ನಮ್ಮ ಮನೆಯಲ್ಲಿದೆ, ನಾವು ದುಡ್ದಿದ್ದೆಲ್ಲ ಬರೀ ಹಾಸ್ಪಿಟ್ಲಿಗೆ ಕಟ್ಟೋದಾಗಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳು ಅಂತ ಹೇಳಿದ್ರೆ ನೂರ ಎಂಟು ಕಾಯಿಲೆಗೆ ತಾವೇ ವೈದ್ಯರಂತಕ್ಕಂಥ ಒಂದು mane maddu ಪುಸ್ತಕ. ಯಾರಿಗೆ ಕಲೀಲಿಕ್ಕೆ ಆಸಕ್ತಿ ಇದೆ ಅವರಿಗೆ ಮಾತ್ರ ಇದು ಸೂಕ್ತವಾದಂಥ ಪರಿಹಾರ ಆಗುತ್ತೆ. ಆಸಕ್ತಿ ಉಳ್ಳಂಥವರು ಈ ಪುಸ್ತಕವನ್ನು ತರಿಸ್ಕೊಳ್ಬೋದು. ಈ ಪುಸ್ತಕದಲ್ಲಿ ನೂರ ಎಂಟು ಕಾಯಿಲೆಗಳಿಗೂ ಹೆಚ್ಚು ಮನೆಮದ್ದುಗಳನ್ನು ನೀವು ನೋಡ್ತೀರಾ. ಒಂದು ಕಾಯಿಲೆಗೆ ಇಪ್ಪತ್ತರಿಂದ ಮೂವತ್ತು ಮನೆಮದ್ದುಗಳಿರುತ್ತೆ. ಆ ಕಾಯಿಲೆಯ ವಿವರಣೆಯನ್ನು ಸಂಪೂರ್ಣವಾಗಿ ಕೊಟ್ಟಿರ್ತಾರೆ, ಕಾಯಿಲೆಯ ಮೂಲವನ್ನು ಕೊಟ್ಟಿರ್ತಾರೆ, ಜೊತೆಗೆ ಯಾವ ಹಣ್ಣು ತರಕಾರಿಗಳು, ಯಾವ ಯೋಗ ಮುದ್ರೆಗಳು, ಯಾವೆಲ್ಲ ಆಹಾರ ಪದ್ಧತಿಗಳು ಮತ್ತು ಯೋಗಾಸನಗಳು ಪ್ರತಿಯೊಂದನ್ನು ನೀವು ಈ ಪುಸ್ತಕದಲ್ಲಿ ನೋಡ್ಬೋದು. ಇದನ್ನೇನಾದರೂ ನೀವು ಸರಿಯಾದ ರೀತಿ ಬಳಸ್ಕೊಂಡು ಅಧ್ಯಯನವನ್ನು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನೀವೊಬ್ಬ ವೈದ್ಯ ಆಗಲಿಕ್ಕೆ ರೆಡಿ ಆಗ್ತೀರಾ. ಸೊ ಈ ಒಂದು ವೈದ್ಯಕ್ಕೆ ಯಾವುದೇ ವಿದ್ಯಾರ್ಹತೆ, ಡಿಗ್ರಿ ಆಗಿರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮಗೆ ಓದಕ್ಕೆ ಬಂದಿಲ್ಲ ಅಂದರೂ ಮನೆಯವ್ರ ಕೈಲಿ ಓದಿಸ್ಕೊಂಡಾದರೂ ನೀವು ಒಬ್ಬ ವೈದ್ಯರಾಗ್ಬೋದು. ಆದರೆ ಆಸಕ್ತಿ ಬೇಕು, ಅದನ್ನು ಮಾಡುವಂಥ ಒಂದು ವ್ಯವಧಾನ ಬೇಕಾಗತ್ತೆ. ಅದನ್ನು ಕಲಿತ್ರೆ ನಿಜವಾಗ್ಲೂ ಪುರಾತನ ಕಾಲದ ನಾಟಿ ವೈದ್ಯರು ನೀವೇ ಆಗ್ಬೋದು. ಸೊ ಇಂಥ ಒಂದು ಪುಸ್ತಕವನ್ನು ನೀವು ಯೋಗವನ ಬೆಟ್ಟದಿಂದ ತರಿಸ್ಕೊಳ್ಬೋದು. ಇದೇ ರೀತಿಯಾದಂಥ ಸಾಕಷ್ಟು ಮನೆ ಔಷಧಿಗಳು, ಆಹಾರ ಪದ್ಧತಿಗಳನ್ನು ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಅದನ್ನು ಅನುಸರಿಸ್ತಾ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಬೋದು. ನಮಸ್ಕಾರ.